ಡೈರೆಕ್ಟ್ ಆಗಿ ಹೇಳ್ಬಿಟ್ಟು ಗುರು ಮಂಜಣ್ಣ ಅವ್ರ ಅಕ್ಕ ಅವ್ರಿಗೆ ಆ ಸಹವಾಸ ಬಿಟ್ಬಿಡು, ಮಾತಾಡ್ಸಕ್ ಮಾತಾಡ್ಸಕ್ಕೆ ಹೋಗ್ಬೇಡ, ಬಿಟ್ಬಿಡು, ದೂರ ಇದ್ರೆ ನಿನ್ಗೆ ಒಳ್ಳೇದು. ನಿನ್ ಗುರು ನನ್ನ ಚಾನಲ್ಗೆ ನಾನು ಮಾಡ್ತಾ ಇರೋ ಲಾಸ್ಟ್ ವಿಡಿಯೋ ಇದು ಅಂತಾನೆ ಹೇಳ್ತೀನಿ. ನಿನ್ನೆಯ ಎಪಿಸೋಡ್ ಒಂಥರ ರೋಲರ್ ಕೋಸ್ಟರ್ ಆಫ್ ಎಮೋಷನ್ಸ್ ಅಂತಾನೆ ಹೇಳ್ಬೋದು. ಮೋಕ್ಷಿತ ಮತ್ತೆ ಅವ್ರ ತಮ್ಮನ್ ಬಾಂಡಿಂಗ್ ಮತ್ತೆ ಅವ್ರ ಫ್ಯಾಮಿಲಿ ಬಾಂಡಿಂಗ್ ಲಿಟ್ರಲಿ ಪ್ರತಿಯೊಬ್ಬರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅಂತಾನೆ ಹೇಳ್ತೀನಿ. ಎಸ್ಪೆಷಲಿ ಮೋಕ್ಷಿತ್ ಅವ್ರ ತಮ್ಮ ಬಂದಾಗ ಮೋಕ್ಷಿತ್ ಅವ್ರ ರಿಯಾಕ್ಷನ್ ಗುರು, ಪ್ರತಿಯೊಬ್ಬರಿಗೂ ಕಣ್ಣಂಚಲ್ಲಿ ನೀರು ತುಂಬ್ಕೋತು ಆ ಒಂದು ಮೂಮೆಂಟು. ಎಸ್ಪೆಷಲಿ ಮೋಕ್ಷಿತ್ ಅವ್ರು ಯಾವಾಗ ಹೇಳ್ತಾರೆ ನಾನು ಮರ್ತ್ಬಿಟ್ಟಿದ್ದಾನೆ ಅವನು ಅಂತ, ಲಿಟ್ರಲಿ ಪ್ರತಿಯೊಬ್ಬರಿಗೂ ಕೂಡ ಅದು ಹಿಟ್ಟಾಯ್ತು ಅಂತಾನೆ ಹೇಳ್ತೀನಿ. ಆ ಮೂಮೆಂಟು ಅವರಿಬ್ರದ್ದು ಮಾತ್ರ ಒಂಥರ ಸಕ್ಕದಾಗಿತ್ತು ಗುರು. ಆ ಎಮೋಷನ್ ಪ್ಯೂರ್ ಬಾಂಡ್. ಮೋಕ್ಷಿತ್ ಅವ್ರು ಹೇಳ್ತಾರೆ ನನ್ನ ಲೈಫಲ್ಲಿ ನಿನ್ ಮೇಲೆ ಏನೇ ಮಾಡಿದ್ರು, ಇಲ್ಲಿವರೆಗೂ ಏನ್ ಮಾಡಿದ್ರು ನನ್ನ ತಮ್ಮಂಗೋಸ್ಕರ ಅಂತ. ಅವರಿಬ್ರು ಬಾಂಡು ಯಾರ ದೃಷ್ಟಿನೂ ಬೀಳದಿರ್ಲಿ ಅಂತಾನೆ ಹೇಳ್ತೀನಿ. ಸಕ್ಕದಾಗಿತ್ತು ಅವ್ರ ಎಮೋಷನ್ಸು. ಅದಾದ್ಮೇಲೆ ಗುರು ನಮ್ಮ ಮಂಜಣ್ಣ ಅವ್ರ ಡ್ಯಾಡಿ ನಮ್ಮ ರಾಗಿ ರಾಮಣ್ಣನ ಎಂಟ್ರಿ ಹೆಂಗೆ ಗುರು, ಅವರಪ್ಪ ಫುಲ್ಲು ಕ್ಲೀನ್ ಶೇವ್ ಮಾಡ್ಕೊಂಡು, ಮೀಸೆ ಕರೆಕ್ಟಾಗಿ ಶೇವ್ ಮಾಡ್ಕೊಂಡು, ವೈಟ್ ಶರ್ಟು ವೈಟ್ ಪಂಚೆ ವೈಟ್ ಶರ್ಟ್ ಯಾಕಣ್ಣ ಅಜ್ಜಿ ಏನ್ ಗುರು ಎಂಟ್ರಿ ಅಂಕಲ್ದು. ಅಂಕಲ್ ಎಂಟ್ರಿ ಮಾತ್ರ ಔಟ್ ಸ್ಟ್ಯಾಂಡಿಂಗ್. ಮಂಜಣ್ಣ ಅಳ್ತಾ ಇರ್ತಾರೆ. ಅವಾಗ ಮಂಜಣ್ಣಂಗೆ ಹೇಳ್ತಾರೆ, ಏನ್ ಕೊಳ್ತಾ ಇದೆಯಾ ನಿಮ್ಮ ಅಪ್ಪ, ನಾನಿದ್ದೀನಿ ನನ್ ಮುಂದೆ ಏನ್ ಕೇಳ್ತೆ, ಏನಾಗೈತೆ ಅಳಂತದ್ದು, ಯಾವನ್ ಏನ್ ಕಮ್ಮಿ ಮಾಡೋ ನಿನ್ಗೆ. ಈ ಅಂಕಲ್ ಮಾತ್ರ ಬೇರೆ ಲೆವೆಲ್ ಅಂತಾನೆ ಹೇಳ್ತೀನಿ ಅಂಕಲ್ಲು. ಆಮೇಲೆ ಅಂಕಲ್ ತ್ರಿವಿಕ್ರಮ್ ಮತ್ತೆ ನಮ್ಮ ಧನರಾಜು ಮತ್ತೆ ಹನುಮಂತು ಎಲ್ರಿಗೂ ಫ್ಯಾನ್ ಅನ್ಸುತ್ತೆ. ಸ್ಟಾರ್ಟಿಂಗ್ ತ್ರಿವಿಕ್ರಮ್ಗೆ ನೀವು ನೋಡದೆ ನಮ್ ಪುಣ್ಯ ಹಂಗೆ ಹಿಂಗೆ ಅಂತ, ಅಯ್ಯೋ ಅಂಕಲ್ ನೀವ್ ಹೇಳ್ಬೇಡಿ ಅಂತ ತ್ರಿವಿಕ್ರಮು. ಅವ್ರ ಅಪ್ಪ ಅಂತೂ ಮನ್ಸಲ್ಲಿ ಏನು ಇಕ್ಕೋತಲ್ಲ ಗುರು, ಫುಲ್ ಹೆಂಗ್ ಹೆಂಗ್ ಬರುತ್ತೋ ಹಂಗೆ ಆಚೆ ಡೈರೆಕ್ಟ್ ಆಗಿ ಹಾಕ್ತಾವ್ರೆ. ಯಾರ ಮೇಲೆ ಏನ್ ಅಭಿಮಾನ ಆಯ್ತೋ ಫುಲ್ಲು ತೋರಿಸ್ತಾವ್ರೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಮಂಜಣ್ಣವ್ರ ಅಮ್ಮ ಬಂದ್ರು ಗುರು. ಮಂಜಣ್ಣವ್ರ ಅಮ್ಮ ಬಂದಿದ್ ಮೂಮೆಂಟು ಪ್ರತಿಯೊಬ್ರು ಯೂತ್ಸ್ ಯಾರ್ಯಾರು ನೋಡ್ತಾರ ಹುಡುಗರು ಪ್ರತಿಯೊಬ್ರಿಗೂ ಕನೆಕ್ಟ್ ಆಯ್ತು ಗುರು ಅವ್ರ ಅಮ್ಮನ್ ಜೊತೆ. ಲಿಟ್ರಲಿ ಮಂಜಣ್ಣ ಅಷ್ಟು ದೊಡ್ಡವರಾಗಿದ್ರು, ಅವ್ರ ಅಮ್ಮ ಚಿಕ್ಕ ಮಗುನ್ ಮಾತಾಡ್ಸ್ದಂಗ್ ಮಾತಾಡ್ಸ್ತಾರೆ. ಅವರಿಬ್ರು ಬಾಂಡ್ ಅಲ್ಟಿಮೇಟ್. ಎಷ್ಟೊಂದ್ ಜನಕ್ಕೆ ಮೋಕ್ಷಿತ್ ಅವ್ರದ್ದು ಇಷ್ಟ ಆಗುತ್ತೆ, ನಂಗೆ ಮೋಕ್ಷಿತ್ ಅವ್ರದ್ದು ಇಷ್ಟ ಆಯ್ತು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ಅಂದ್ರೆ ಮಂಜ ಮತ್ತೆ ಮಂಜ ಅವ್ರ ಅಮ್ಮನ್ ಬಾಂಡು. ಲಿಟ್ರಲಿ ಗುರು ಆಂಟಿ ಸ್ಟೋಲ್ the show ಅಂತ ಹೇಳ್ತೀನಿ. ನಂಗೆ ಸಿಕ್ಕಾಪಟ್ಟೆ ಕನೆಕ್ಟ್ ಆಗೋಯ್ತು, ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗೋಗುತ್ತೆ ಗುರು. ಮಂಜಣ್ಣ ಅವ್ರ ಅಮ್ಮ ಬಂದ ತಕ್ಷಣ ಮಂಜಣ್ಣನ ರಿಯಾಕ್ಷನ್, ಮಂಜಣ್ಣ ಒಂಥರ ಏನೋ ನಿಧಿ ಬಿಗ್ ಬಾಸ್ ಟ್ರೋಫಿನೇ ಸಿಕ್ದಂಗ್ ಆಡ್ಬಿಟ್ರು ಮಂಜಣ್ಣ ಅವ್ರ ಅಮ್ಮ ಬಂದ ತಕ್ಷಣ. ಊಟ ಮಾಡ್ಸೋದಾಗಿರ್ಬೋದು, ಆಂಟಿ ಮೇಲೆ ಬಂದು ಮಾತಾಡ್ಸಿದ್ದಾಗಿರ್ಬೋದು, ಆಂಟಿ ಮತ್ತೆ ಮಂಜಣ್ಣನ ಮೂಮೆಂಟ್ ಸೂಪರ್ ಆಗಿತ್ತು, ಅಮ್ಮ ಮಗನ ಮೂಮೆಂಟ್ಸು. ಅದನ್ನ ಬಿಟ್ರೆ ಅವ್ರ ಅಕ್ಕ ಮತ್ತೆ ಅವ್ರ ಅಕ್ಕನ ಮಗಳು ಕೂಡ ಬಂದಿದ್ರು, ಅದು ಸಕ್ಕದಾಗಿತ್ತು. ಈವನ ಪಾಪ ಕೂಡ ಹತ್ಬಿಡ್ತು, ಮಂಜಣ್ಣನ ಮಿಸ್ ಮಾಡ್ಕೊಂಡಿದ್ದೀನಿ ಅವತ್ತಿಂದ ಅಂತ. ಆಮೇಲೆ ಮಂಜಣ್ಣ ಅವ್ರ ಅಕ್ಕ ಕ್ಲೀನ್ ಆಗಿ ಸೈಡ್ ಕುಂಡಿಸ್ಕೊಂಡು ಹೇಳಿದ್ರು ಬುದ್ಧಿ ಮಾತು. ಮಂಜಣ್ಣಂಗೆ ಸುದೀಪ್ ಸರ್ ಹೇಳಿದ್ರೆ ಗೊತ್ತಾಗಿಲ್ಲ, ಅನ್ನ ತಿನ್ನಿ ಅಂತ ಹೇಳ್ತಾವ್ರೆ ಸುದೀಪ್ ಸರ್. ಅನ್ನ ಅಲ್ಲ, ಅನ್ನ ತಿಂದ್ಮೇಲೆ ಬರೋದ್ನೇ ತಿಂತೀನಿ ಅಂತಿದ್ರು ಮಂಜಣ್ಣ. ಇವಾಗ ಅವ್ರ ಅಕ್ಕ ಬಂದು ಹೇಳ್ತಾರೆ, ಮಂಜು ಅನ್ನ ತಿನ್ನೋ, ಅನ್ನ ತಿಂದ್ಮೇಲೆ ಬರೋದ್ ತಿನ್ಬೇಡ ಅಂತ ಡೈರೆಕ್ಟ್ ಆಗಿ ಹೇಳ್ಬಿಟ್ಟು ಗುರು ಮಂಜಣ್ಣ ಅವ್ರ ಅಕ್ಕ ಅವ್ರಿಗೆ ಆ ಸಹವಾಸ ಬಿಟ್ಬಿಡು, ಮಾತಾಡ್ಸಕ್ ಮಾತಾಡ್ಸಕ್ಕೆ ಹೋಗ್ಬೇಡ, ಬಿಟ್ಬಿಡು, ದೂರ ಇದ್ರೆ ನಿನ್ಗೆ ಒಳ್ಳೇದು, ನೀನ್ ಫಸ್ಟ್ ಹೆಂಗಿದ್ದೆ ಹಂಗೆ ಇರು, ಎಲ್ರ ಜೊತೆನೂ ಹೊಂದ್ಕೋ, ಮತ್ತೆ ನಿನ್ ಆಟ ಸ್ಟಾರ್ಟ್ ಮಾಡು, ಇಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತ ಡೈರೆಕ್ಟ್ ಆಗಿ ಹೇಳಿದ್ರು. ಸಹವಾಸ ಬಿಟ್ಬಿಡಪ್ಪ, ಬಿಟ್ಬಿಟ್ಟು ಮುಚ್ಕೊಂಡು ನಿನ್ನ ಆಟ ನೀನ್ ಆಡು ಅಂತ.
ಸೊ ಅವ್ರದ್ದು ಒಂಥರ ಚೆನ್ನಾಗಿತ್ತು ಗುರು. ಅದಾದ್ಮೇಲೆ ಗುರು ಮೇಜರ್ ಯೂತ್ಸ್, ರೀಸೆಂಟ್ ಆಗಿ ಮದ್ವೆ ಆಗಿರೋ ಕಪಲ್ಸ್ ಪ್ರತಿಯೊಬ್ರಿಗೂ ಏನ್ ಇಷ್ಟ ಆಗಿತ್ತು ಅಂದ್ರೆ ಗೌತಮಿ ಮತ್ತೆ ಅಭಿಷೇಕ್ ಅವ್ರದ್ದು ಗುರು. ಲಿಟ್ರಲಿ ಬಿಗ್ ಬಾಸ್ ಒಂಥರ ಈಗ ಅವ್ರ ಸಿಕ್ಸ್ತ್ ಆನಿವರ್ಸರಿ ಕೂಡ ಇವತ್ತಿತ್ತು. ಆನಿವರ್ಸರಿಗೆ ಎಷ್ಟು ಆಪ್ಟ್ ಆಗಿ ಸೆಟ್ ಮಾಡಿದ್ರು ಅಂದ್ರೆ ಫುಲ್ ಒಂದು ರೊಮ್ಯಾಂಟಿಕ್ ಸೆಟಪ್ ಸೆಟ್ ಮಾಡಿ, ಬಲೂನ್ಸ್ ಎಲ್ಲ ಪೂಲ್ಗೆ ಹಾಕಿ, ಫುಲ್ ಫ್ಲವರ್ ಡೆಕೋರೇಟ್ ರೋಸ್ ಅಲ್ಲೆಲ್ಲ ಮಾಡಿ, ರೆಡ್ ಕಲರ್ ಕೇಕ್ ತಂದು ಗುರು ಅದೊಂಥರ ಆ ಎನ್ವಿರಾನ್ಮೆಂಟ್ ಆ ಮೂಡೇ ಚೇಂಜ್ ಮಾಡ್ಬಿಟ್ಟು ಗುರು ಬಿಗ್ ಬಾಸ್ ಅವ್ರು. Full starting full high emotions ಅಕ್ಕ ತಮ್ಮಂದು, ಆಮೇಲೆ ಅಮ್ಮ ಮಗ ಅಪ್ಪ ಮಗುನ ಎಮೋಷನ್ಸ್, ಆಮೇಲೆ ಕೊನೆಗೆ ಫುಲ್ ಪ್ಯೂರ್ ಲವ್ ಗಂಡ ಹೆಂಡತಿ. ಬಿಗ್ ಬಾಸ್ ಈ ವೀಕ್ ಮಾತ್ರ ನೋಡೋರ್ಗೆ ಫುಲ್ಲು ಮಜಾ ಅಂತಾನೆ ಹೇಳ್ತೀನಿ ಗುರು. ಪ್ಯೂರ್ ಎಂಟರ್ಟೈನ್ಮೆಂಟ್ ಸಖತ್ತು ಫುಲ್ ಹೋಲ್ ಪ್ಯಾಕೇಜ್ ಅಂತಾನೆ ಹೇಳ್ತೀನಿ. ಲಿಟ್ರಲಿ ಅವರಿಬ್ರದ್ದು ಸಕ್ಕತ್ತಾಗಿತ್ತು. ಅವರು ಗಿಫ್ಟ್ ತಂದು ಕೊಟ್ಟಿದ್ದು ಚೈನ್ ಆಗಿರ್ಬೋದು, ಕಾಲ್ ಗೆಜ್ಜೆ ಆಗಿರ್ಬೋದು, ಸಕ್ಕತ್ತಾಗಿತ್ತು ಗುರು. ಯಾವ್ದು ಫಸ್ಟ್ ಯಾವ ಸೆಕೆಂಡ್ ರೇಟಿಂಗ್ ಮಾಡಕ್ ಹೋಗೋದು ಬೇಡ, ಪ್ರತಿಯೊಂದು ಕೂಡ ಎಂಜಾಯ್ ಮಾಡೋಣ, ಪ್ರತಿ ಮೂಮೆಂಟ್ ಲೀವ್ ಮಾಡೋಣ ಬಿಗ್ ಬಾಸ್ ಅಲ್ಲಿ. ನನ್ಗ್ ಮಾತ್ರ ನಿನ್ನೆ ಮತ್ತೆ ಮೊನ್ನೆ ಎರಡು ಎಪಿಸೋಡ್ ಕೂಡ ನಂಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಗುರು. ನಿಮ್ಗೆ ಏನ್ ಅನ್ಸ್ತು? ನಿಮ್ಗೆ ಯಾರು ಬಾಂಡ್ ಸಿಕ್ಕಾಪಟ್ಟೆ ಕಾಡ್ತು, ಯಾರು ಸಕ್ಕತ್ತಾಗೈತೆ ಆ ತರ ಅನ್ಸ್ತು? ಕಮೆಂಟ್ ಮಾಡಿ ತಿಳಿಸಿ, ಓದಕ್ ನಾವು ಕಾಯ್ತಾ ಇದೀವಿ ಅಂತ ಹೇಳ್ತಾ ಗುರು ನನ್ನ ಚಾನಲ್ಗೆ ನಾನು ಮಾಡ್ತಾ ಇರೋ ಲಾಸ್ಟ್ ವಿಡಿಯೋ ಇದು ಅಂತಾನೆ ಹೇಳ್ತೀನಿ. ಯಾಕೆ ಅಂದ್ರೆ ನನಗೆ ಎಕ್ಸಾಮ್ಸ್ ಇದೆ ಜಾನ್ ನೈನ್ಟೀನ್ ಮತ್ತೆ ಜಾನ್ ಟ್ವೆಂಟಿ ಫಸ್ಟು. ನಾನು C A student, C A prepare ಆಗ್ತಾ ಇದ್ದೀನಿ. ಸೊ ನಾನು ಎಕ್ಸಾಮ್ಸ್ ಇರೋ ಕಾರಣದಿಂದ ಇವತ್ತಿಂದ ವಿಡಿಯೋ ಸ್ಟಾಪ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಪ್ರಾಬಬ್ಲಿ ಇದೇ ಲಾಸ್ಟ್ ವಿಡಿಯೋ. ನೆಕ್ಸ್ಟ್ ಒಂದು ಟ್ವೆಂಟಿ ಡೇಸ್ ಯಾವುದೇ ವಿಡಿಯೋ ಬರಲ್ಲ ನನ್ನ ಚಾನಲಲ್ಲಿ. ಅಂದ್ರೆ ನಾನು ಬರಲ್ಲ, ಇನ್ ಪ್ರಾಬಬ್ಲಿ ನಮ್ಮ ಅತ್ತಿಗೆ ಒಪ್ಕೊಂಡ್ರೆ ಅವ್ರ ಟೈಮ್ ಶೆಡ್ಯೂಲ್ ಸರಿ ಮಾಡ್ಕೊಂಡು ಲೈಕ್ ಅವ್ರ ರಿವ್ಯೂಸ್ ಮಾಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ಸೋಣ ಅಂತ ಅನ್ಕೊಂತ ಇದ್ದೀನಿ. ನೋಡೋಣ ಅದು ಹೇಗೆ ಹೋಗುತ್ತೆ. ಬಟ್ ನಾನು ನನ್ನ ಚಾನಲಲ್ಲಿ ಬರ್ತಾ ಇರೋದು ಪ್ರಾಬಬ್ಲಿ ಇದೇ ಲಾಸ್ಟ್ ಅನ್ಸ ಅನ್ಸುತ್ತೆ. ನೆಕ್ಸ್ಟ್ ಟ್ವೆಂಟಿ ಡೇಸ್ ನಾನು ಈ ಚಾನಲಲ್ಲಿ ಯಾವುದೇ ವಿಡಿಯೋ ಮಾಡೋದಿಲ್ಲ. Bigg Boss by God's grace ಏನಾದ್ರು ಜನವರಿ ಟ್ವೆಂಟಿ ಸಿಕ್ಸ್ ಫೈನಲ್ ಬಂತು ಅಂದ್ರೆ ಲಾಸ್ಟ್ ಫೋರ್ ಫೈವ್ ಡೇಸ್ ಆರಾಮಾಗಿ ವಿಡಿಯೋಸ್ ಮಾಡ್ತೀನಿ. ಇಲ್ಲ ಅದಕ್ಕಿಂತ ಮುಂಚೆ ಅಂದ್ರೆ ಜಾನ್ ನೈನ್ಟೀನ್ತ್ ಏನಾದ್ರು ಬಿಗ್ ಬಾಸ್ ಫೈನಲ್ ಬಂತು ಅಂದ್ರೆ ನಾನು ಯಾವುದೇ ರೀತಿ ವಿಡಿಯೋಸ್ ಮಾಡಕ್ಕೆ ಆಗಲ್ಲ. ನನ್ನ ಬದಲು ಪ್ರಾಬಬ್ಲಿ ನಮ್ಮ ಅತ್ತಿಗೆ ಇಲ್ಲ ನಮ್ಮ ಅಣ್ಣ ಇಬ್ಬರಲ್ಲೊಬ್ರು ಮಾಡ್ಬಿಟ್ಟು ನನ್ನ ಚಾನಲ್ ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ನನಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರೆ ಅದೇ ರೀತಿ ಅವ್ರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಷ್ಟ ಆಗಿತ್ತು ಇವತ್ತಿನ ರಿವ್ಯೂ ಮತ್ತೆ ನಂದು ಸ್ವಲ್ಪ ಪರ್ಸನಲ್ ಇನ್ಫಾರ್ಮೇಶನ್. ಸೊ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thanks for watching, signing off, bye. ನಾನು ನಿಮ್ಮ Gagan Simha Nan Veg for the last time for next twenty days.